ಮತ್ತೆ ವಿಶೇಷವಾಗಿ ಇನ್ನ ಕೆಲವು ಗಣ್ಯಾರ್ತಿ ಗಣ್ಯರು ಬರ್ಬೇಕು ಅನ್ನೋ ಒಂದು ಅವ್ರ ಬಗ್ಗೆ ಹೇಳ್ಬೇಕು ಇಬ್ರು ಪ್ರಶಸ್ತಿ ಗಣ್ಯರ ದೆಸೆ ಹೇಳೋದು ಮರ್ತಿದ್ದೆ ಅದನ್ನು ಹೇಳ್ಬಿಡ್ತೀನಿ ಇವತ್ತಿನ ಕಾರ್ಯಕ್ರಮದ ಪ್ರಶಸ್ತಿಗೆ ಭಾಜನರಾಗಿರುವ ಮತ್ತೊಬ್ಬ ನಮ್ಮ ಜನಪ್ರಿಯ ಸಮಾಜ ಸೇವಕರು ಅಂತಂದ್ರೆ ನಮ್ಮ ಟಿ ವಿ ಬಾಬುರವರು ಅಣೆಕಲ್ ವಿಧಾನಸಭಾ ಕ್ಷೇತ್ರದ ಮುಖಂಡರು ಆದಂತ ಇವರು ಕಲಾ ಪೋಷಕರತ್ನ ಎನ್ನುವ ಆವರಣನ ಅವ್ರಿಗೆ ಕೊಟ್ಟು ನಮ್ಮ ಸಂಸ್ಥೆ ಗೌರವಿಸಲಾಗ್ತಾ ಇದೆ ಯಾಕಂತಂದ್ರೆ ಸಾಕಷ್ಟು ಕಲೆಯನ್ನ ಪೋಷಣೆ ಮಾಡುವಂತಹ ಸಮಾಜದಲ್ಲಿ ಬೇಕಾಗತ್ತೆ ಅಂತ ಒಂದು ಕೆಲಸನ ಅವರು ಅದೆಷ್ಟೋ ಜನರಿಗೆ ಸಹಾಯ ಮಾಡಿ ವಿದೇಶಕ್ಕೆ ಅವ್ರಿಗೆ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೆ ಅವರು ಕಳಿಸ್ಕೊಟ್ಟಿರ್ತಾರೆ ಇದು ಒಂದು ಅವರ ಸಾಮಾಜಿಕ ಮುಖ ಅಷ್ಟೇ ಹೀಗಾಗಿ ನಮ್ಗೆ ನಮ್ಮ ಸಂಸ್ಥೆಯಿಂದ ಅವರಿಗೆ ಒಂದು ಗೌರವದ ಸಮರ್ಪಣೆ ಕಲಾ ಪೋಷಕ ರತ್ನ ಅನ್ನೋದು ಇನ್ನೊಂದು ಸಾಮಾಜಿಕ ಕಳಕಳಿ ಉಳ್ಳಂತವರು ಬಡವರ ಬಂಧು ಆಗಿರುವಂತಹ ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತ ಎಂ ಶಿವರಾಜುರವರು ಅವರು ಕೂಡ ಅಷ್ಟೇ ಅದ್ಭುತವಾದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ ಸ್ಪಂದನ ಅನ್ನೋದು ಅವರ ಒಂದು ಸಂಸ್ಥೆ ಸಂಸ್ಥೆ ಮುಖಾಂತರ ಎಷ್ಟೊಂದು ಜನ ಸ್ವತಃ ಕಲಾವಿದ್ರು ಅವರು ಎಷ್ಟೊಂದು ಜನ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾರೆ ಸೊ ಹಾಗಾಗಿ ಅವ್ರಿಗೂ ಕೂಡ ಜನ ಮೆಚ್ಚಿದ ಸೇವಕ ಅವರು ಜನಸೇವಾ ರತ್ನ ಎನ್ನುವ ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ನಮ್ಮ ಸಂಸ್ಥೆ ಸಂತೋಷ ಪಡುತ್ತೆ ನಮಸ್ಕಾರ ಒಂದು ವಿಶೇಷವಾದ ಹೌದು ಇದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿದೀವಿ ಪ್ರತಿಭಾ ವೇದಿಕೆ ಸೀಸನ್ ಫೈವ್ ಅಂತ ಸೊ ಈಗಾಗ್ಲೇ ನಾಲ್ಕು ಸೀಸನ್ಗಳನ್ನ ಯಶಸ್ವಿಯಾಗಿ ಮಾಡಿದ್ವಿ ಈ ಸರೇನು ಕೂಡ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಹೊರ ದೇಶದ ಮಸ್ಕತ್ ನಗರದಿಂದ ಕೂಡ ಮಕ್ಕಳನ್ನ ತಮ್ಮ ಪ್ರತಿಭಾ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ನಮಗೂ ತುಂಬಾ ಖುಷಿ ಆಗುತ್ತೆ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ ಸೇಲಂ ಇಂದ ಬರ್ತಾ ಇದ್ದಾರೆ ಸೊ ಇಲ್ಲಿನ ಲೋಕಲ್ ಮಕ್ಕಳು ಕೂಡ ತುಂಬಾ ಜನ ಸೇರಿ ಎಲ್ಲಾ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಹೌದು ನಮ್ಮ ಚಲನಚಿತ್ರ ನಟರು ಮತ್ತೆ ಅಹ್ ಏನು ಹಿರಿಯ ಕಲಾವಿದ್ರು ಎಲ್ಲಾ ಬರ್ತಾ ಇದ್ದಾರೆ ನಟರು ಅಂತಂದ್ರೆ ನಮ್ಮ ಶ್ರೀ ಅಭಿಷೇಕ್ ಅವರು ಅಭಿಷೇಕ್ ಎಸ್ ಅವರು ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಅವರಿದ್ದಾರೆ ಮತ್ತ ಪ್ರಸಾದ್ ಅವ್ರು ಬರ್ತಾ ಇದ್ದಾರೆ ಮಸ್ಕತ್ತಿಂದ ಕನ್ನಡ ಸಂಘದ ಅಧ್ಯಕ್ಷರಾಗಿದ್ದವರು ಅವರು ಮತ್ತೆ ಅವರು ಇದ್ದಾರೆ ರವೀಂದ್ರ ಭಟ್ರು ಬರ್ತಾ ಇದ್ದಾರೆ ಇವತ್ತು ಐದು ಜನರಿಗೆ ನಾವು ಪ್ರಶಸ್ತಿ ಕೊಡ್ತಾ ಇದ್ವಿ ಅದು ತುಂಬಾ ಮಹತ್ವದ್ದು ಒಬ್ರು ಅದರಲ್ಲಿ ಒಬ್ರು ಅಂತಂದ್ರೆ ಕೊಪ್ಪಳದವರಾದ ಶೈಲಶ್ರೀ ಅವರು ಶೈಲಶ್ರೀ ಹುಗ್ಗಿ ಅವರು ವಿಶೇಷ ಚೇತನ್ರು ಅವರು ವಿಶೇಷ ಚೇತನರಾಗಿದ್ರು ಕೂಡ ಸಮಾಜದ ಬಗ್ಗೆ ಒಂದು ವಿಶೇಷ ಕಾಳಜಿ ಉಳ್ಳವರು ಅಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಸಂಸ್ಥೆ ಪರವಾಗಿ ಅವಾರ್ಡ್ ಇದೆ ಅವರಿಗೆ ಮತ್ತು ಸಮ ವಿಶೇಷ ವೀರ ರತ್ನ ಅವಾರ್ಡ್ ಕೊಡ್ತಾ ಇದ್ದೀವಿ ಇನ್ನು ಒಂದಿಬ್ಬರು ಉದಯೋನ್ಮುಖ ಪ್ರತಿಭೆಗಳವರು ಅವರಿಗೆ ಮಸ್ಕತ್ತಿಂದ ಬರ್ತಾ ಇದ್ದಾರೆ ಇಬ್ರು ಕೂಡ ದೂರ ದೇಶದಲ್ಲಿದ್ರು ಕನ್ನಡದ ಬಗ್ಗೆ ಅಷ್ಟೊಂದು ಅಭಿಮಾನ ಆಸಕ್ತಿ ಅವರಿಗಿದೆ ಸೊ ಹಾಗಾಗಿ ಪ್ರತಿಭಾ ಪುರಸ್ಕಾರ ಅಂತ ಕೊಡ್ತಾ ಇದ್ದೀವಿ ಅವ್ರಿಗೆ ಮತ್ತೆ ವಿಶೇಷವಾಗಿ ಮುಂದಿನ ಈ ಮಕ್ಕಳಿಗೆ ಮಕ್ಕಳು ಎಲ್ಲರ ಹತ್ರ ಟ್ಯಾಲೆಂಟ್ ಇರುತ್ತೆ ಎಷ್ಟೋ ಜನ ಪ್ರತಿಭೆ ಅವರಲ್ಲಿ ಇದೆ ಅಡಗಿದೆ ಅನ್ನೋದು ಗೊತ್ತಿರೋಲ್ಲ ಸುಮ್ಮನೆ ಬರೀ ಅಕಾಡೆಮಿಕ್ಸ್ ಒಂದೇ ಅಲ್ಲ ಮಕ್ಕಳ ಸಂಪೂರ್ಣ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂದ್ರೆ ಎಲ್ಲವೂ ಬೇಕು ಮನುಷ್ಯನಿಗೆ ಒಂದು ಹವ್ಯಾಸ ಖಂಡಿತ ಇರಬೇಕು ಅದರಿಂದ ಇನ್ನಷ್ಟು ಅವರು ಅಕಾಡೆಮಿಯಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ ಎಲ್ಲ ಮಕ್ಕಳು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಪಾಲಕರು ಸರ್ಕಾರದವರು ನಮಗೆ ಸಹಕಾರ ಕೊಡಬೇಕು ಅಂತ ಆಶಿಸ್ತಾರೆ ಈಗಷ್ಟೇ ನಾವು ದಶಮಾನೋತ್ಸವ ಅಂತ ಮಾಡಿದ್ವಿ ಬಟ್ ದಶಮ್ವಿಲ್ ಆಗಿ ನಾವು ಮಾಡ್ತಾ ಇರೋದು ವರ್ಷದಿಂದ ಬಟ್ ನಿರಂತರವಾಗಿ ವರ್ಷಗಳಿಂದ ನಾವು ಮಕ್ಕಳನ್ನ ಸೇರಿಸಿ ಸಾವಿರಾರು ಪ್ರಯೋಜನವನ್ನ ತಗೊಂತ ಇದ್ದಾರೆ ವರ್ಷದಲ್ಲಿ ಒಂದು ನಾಲ್ಕಾರ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ ನಾನು ಹೇಮಾ ವಿನಾಯಕ್ ಪಾಟೀಲ್ ಅಂತ ಮೂಲತಃ ನಾನು ಚಿತ್ರಕಲಾವಿದೆ ದಾರ ಬಳಸಿ ಚಿತ್ರ ಬರೆಯುವುದು ನನ್ನ ವಿಶೇಷತೆ ಸೊ ಸುಮಾರು ಬೇರೆ ಬೇರೆ ಕಡೆಗಳಲ್ಲಿ ರಾಜ್ಯಗಳಲ್ಲಿ ಮಹಾರಾಷ್ಟ್ರ ಇರ್ಬೋದು ಮಸ್ಕತ್ ಇರ್ಬೋದು ಮತ್ತು ನಮ್ಮ ದಸರಾ ಉತ್ಸವ ಎಲ್ಲ ನಾಡಿನ ಎಲ್ಲವೂ ಪ್ರಮುಖ ಉತ್ಸವಗಳಲ್ಲಿ ಕೂಡ ನನಗೆ ಅವಕಾಶ ಸಿಕ್ಕಿದೆ ಇನ್ನಷ್ಟು ನನ್ನ ಜೊತೆಗೆ ಮಕ್ಕಳನ್ನು ಬೆಳೆಸುವಂತ ಒಂದು ಆಸೆ ನನಗಿದೆ ಈ ತೃಪ್ತಿ ಸಿಕ್ಕಿದೆ ಖಂಡಿತ ಅದಕ್ಕೆ ನಾನು ಇವತ್ತು ಹಗಲು ಎರಳು ಅನ್ನದೆ ಇದಕ್ಕಾಗಿ ಕೆಲಸ ಮಾಡ್ತಾ ಇರೋದು ನಮಗೆ ಊಟ ತಿಂದೆಗಳ ಪರವೆಯೂ ಇರಲ್ಲ ಮೊದಲು ಕಾರ್ಯಕ್ರಮ ಚೆನ್ನಾಗ್ಬೇಕು ಅಷ್ಟೇ ನಮ್ದು ಲೋ ಬಜೆಟ್ ಆ ಬಜೆಟ್ ಅಲ್ಲಿ ಯಶಸ್ವಿಯಾಗಿ ಮಾಡುವಂಥದ್ದು ನಮ್ಮ ಕೆಲಸ ಅಷ್ಟೇ ತುಂಬಾ ಧನ್ಯವಾದ ಮಾಧ್ಯಮಗಳ ಸಹಕಾರ ನಮಗೆ ಬೇಕು ನಿಮ್ಗೂ ಕೂಡ